ಆ ಇದು ಗಿರ್ಗಿಟ್ಲಿ ಓಡ, ಮೂರ್ ಓಡ ಮೂರ್ ಓಡ ಮೂರ್ ಓಡ.
ನಮ್ಮ ಜೊತೆ ಇದ್ದಾರ ಸಚಿನ್.
ಏಯ್
ಇವತ್ತ ಮ್ಯಾಚ್ ಆಡು ಬಂದಿರಿ, ಎಷ್ಟೋ ತಿಂಗಳಾರು ಕೂಡ ಇಲ್ಲಲ್ಲ, ಯಾವ ತರದ ಅನ್ಸ್ತಿತ್ತು ನಿಮ್ಗೆಲ್ಲ? ಎಂತ ಮರಿದೆ ಮುಖದ್ಯಗಳು ನೀನ.
ನಿಂಗೆ ಏಡ್ಸ್ ಬಾಯಿ ಬತ್ಲ.
ಏ ಸುಮಾ, ಸಿಕ್ಸ್ ಹೊಡಿಬೇಕು ನೀನೀಗ.
ಒಂದ್ ಸಿಕ್ಸ್ ಹೊಡೆದ್ ಮರ್ಯಾದೆ ಸುಮಾ ಲಾಗ್ ಮಾಡ್ತಿದ್ದ, ಫುಲ್ ವೈರಲ್ ಆತೆ. ಈಗ ಹೆಣ್ಮಕ್ಳು ನಿಮ್ ಮನೇಲಿ ಏನಾಗಿತ್ತು
ಮಾಡಿ ಲೈಕ್ ಮಾಡಿ, ಬೆಳಿ ಮಾಡಿ
ಸುಮಾ ಒಂದ್ ಸಿಕ್ಸ್ ಹೊಡಿ ಫುಲ್ ಫೇಮಸ್ ಆತೆ. ಔಟರ್ ಮರ್ಯಾದಿಲ್ಲ.
ಇನ್ನು ಮಾತಾಡಿದ್ರು ಇದ್ದ.
ಬೇಡ ಬೇಡ, ನಾನು ನೋಡ್ತೀನಿ ಮಾಡ್ತಾ ಸುಮಾ ಗಾಳಿ ಕುಡ್ಲು ಬದಾಗೆ ಇತ್ತ ಸುಮ್ಮನೆ
ಸುಮ್ಮನೆ ನೀನು ಲೆಫ್ಟ್ ಸೈಡ್ ಬಂದು ಲೆಫ್ಟ್ ಸೈಡ್,
ಅದೇ ಮಾಡ್ತಿತ್ತ ಆಗಲಿಂದ.
ಈಗ ಲೆಫ್ಟ್ ಸೈಡ್
ವಾವ್,
ಓಡ ನಿನ್ ಕೈ ಇಷ್ಟೇ ಓಡ.
ಓಡಿ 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 ಬಿಟ್ಟದಕ್ಕೆ ಒಂದು ರನ್ ಬಂತು. ಇಲ್ದಿರ ಅದು
ಓ ಎಲ್ಲಿತ್ತು ಮರ ಬೋಲ?
ಸಿಕ್ಸ್ ಬಿಡು, ಓಡು ಬೇಡ ಓಡು ಬೇಡ ಓಡು ಬೇಡ. ಸಿಕ್ಸ್ ಯಾರಿಗಿತ್ತ ಯಾರಿಗಿತ್ತ ಸಚಿನ್ ಹೇಳ್ತಿದ್ದ.
ಸಿಕ್ಸ್.
ಆಳ್ತೆ ಉತತ್ ನಮ್ಗೆ.
ಹಾ ಕೇಂದ್ರಲ್ಲ, ಅಳತೆಗೆ ಅಳತೆ ಹೇಗಂತ
ಸ್ಕೋರ್ ಎಷ್ಟ್ ಮಗ? ಏಯ್ ನಾನು ಎಲ್ಲಿರುವ ನಾನೇ ಹೊತ್ತಿಲ್ಲ ಐತನ ಬ್ಯಾವಸಿ.
ಇಲ್ಲಿ ಹೋಮ್ ಹಾಕ್ತಿದ್ದ ಕಡೆ ಇಲ್ಲ ಕೇಟ ಅಲ್ಗಾಗ ಹಿಡ್ಕೊಂಡ ಗಡ ಆಯ್ತಾ.
ಹೋಮ ಮತ್ತು ಕಾಮ ಎರಡು ಜಾಸ್ತಿ.
ಕೊಡು ಕೊಡು. ಅಯ್ಯೋ ಮಗ
ಫಿಲ್ಟರ್ ಇಲ್ಲ, ಇದ್ರ ಫಿಲ್ಟರ್ ಇಲ್ಲ, ಡೈರೆಕ್ಟ್
ಓಡ ಮಗ. ಒಂಬತ್ ಬಿಡಿದಕ್ಕೆ ಒಂಬತ್ ಒಂಬತ್.
ಸಿಕ್ಸ್.
ಎಂತ ಕಾತಿದೆ ಮನಸ್ಸಿದ್ರೆ ಮಾರ್ಗ ಗಡ. ಒಳ್ಳೆ ಶಾಟ್ ಒಳ್ಳೆ ಶಾಟ್, ಆಡ ಆಡ ಹಂಗೆ ಆಡ್.
ಸಚಿನ್ ಆಡೋದು ನೆಕ್ಸ್ಟ್ ನೀವು ಕಾಣ್ಲಕ್ಕ. ಹೋಮ್ ಆಗ್ತಿದ್ದಲ್ಲ, ಹೋಮ್ ಹಾಕೋದೆಲ್ಲ ಉಜ್ಜಿ ಆಯ್ತು.
ಸಚಿನ್ ಸ್ವಲ್ಪ ಕಪ್ ಮಾಡಿ ತೋರ್ಸ್ಬಾರ, ಬೆಳಿ ಅವ ಬೆಳಿ
ಶಶಲ
ಓ ಮಾರ, ಬಿಳಿ ಬಿಳಿ ಸಾರಿ ಗಡಿ ಮಾ.
ಶಶಲ ನೆಕ್ಸ್ಟ್ ಹೋಗಂದ್ರೆ ಸಚಿನ್ ಹೋಗಂದಳ. ಜಂಪ್ ಮಾಡಿ ಔಟ್ ಕೊಟ್ಟೆ.
ಆಗಳಿಂದ ಬರೀ ಗಾಳಿ ಆಗ್ತಗಡ.
ಏಯ್ ಹನ್ನೆರಡು ಬಾಲ್ ಏಳು ಬಾಲ್ ಗಾಳಿ ಹಾಕ್ನಲ್ಲ ಬ್ರೋ, ಮತ್ತೆಂತ?
ಎಂತ ಅಂತೀಯ, ನಿಜನಾ?
ವಾವ್
ಓ ಒಂದು ಫೋರ್ ಹೋಯ್ತಾ, ಫೈನಲಿ ಒಂದು ಫೋರ್ ಹೊಡ್ದ ಸುಮಾ
ಫೋರ್ ಹೋಯ್ತು ಫೈನಲ್. ಯಾ ಸುಮಾ ಸೂಪರ್
ಸುಮಾರ್.
ಫೋರ್ ಬೋ.
ವಾವ್, ಎಂತ ಫೀಲ್ಡಿಂಗು. ಈಗ ಸುಮನ್ ಬಿಟ್ಕೊಂಡು ಅಯ್ಯೋ ಅಯ್ಯೋ ಅಬ್ಬ
ಇಲ್ಲಿತ್ತ ಬೋಲ್ ಹುಡುಕ್ತಾನ. ಇಲ್ಲ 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 ಇತ್ತ ಒಳಗಿತ್ತ.
ಫೋರ್ ಇಲ್ಲೇನ? ಇದು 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 ಕಣ್ಗೆ.
ತೋರುದಿಲ್ಲ ಬ್ರೋ.
ಹಾ ಹಾ ಬಂದ ಬಂದ ಬಂದ. ಅಂಪೇರ್ ತೀರ್ಮಾನ, ಅಂತಿಮ ತೀರ್ಮಾನ ಇದು. ಇಲ್ಲ ಕಣಿ ಇವ್ರದ. ಇಲ್ಲ ಇಲ್ಲ,
ಕ್ಲೀನ್ ವೈಡ್ ಕ್ಲೀನ್ ವೈಡ್
ಚಿಕ್ಕಪ್ಪ ಚಿಕ್ಕಪ್ಪ ವೈಡ್ ವೈಡ್ ಅದ
ಚಿಕ್ಕ ಬೈ ವೈಡ್.
ಇದು ಎಂತ ಮಾರೆ, ಇವಂದ ಒಂದು ಎನಿ ಟೈಮ್ ಗಲಾಟೆ ಇರುತ್ತೆ ಒಂದ.
ಹೇಗೆ
ಸರಿ ರಗಲೇ ಬೇಡ, ಬೋಲರ್ ಹತ್ರ ಕೇಣ.
ಬೌಲರ್ ಸುಮ್ಮನೆ ವೈಡ ಮಾರಾಡ.
ಹಾ ಬೋಲರ್ ಹತ್ರ ಕೇಳು.
<laughs>
ಏ ಮಗ ಕ್ಯಾಚರ್ ಹಿಡಿಯತ್ತೆ.
ಯಬ್ಬ ಎಂತ ನೀ ಎಂತ ಹಿಂಗಂತ ಅವನಿಗೆ
ಮತ್ ಎಂತ ಹದಿನೈದು ಬೋಲ್ ಆಡ್ದ ಗಡ.
ಬಿಡ ಸುಮಾ
ರನ್ ರೇಟ್ ಸಿಗುದು ಮಾತ್ರ, ಸ್ಟ್ರೈಕ್ ರೇಟ್ ಸಿಗುದು.
ಬಿಟ್ನವ ಶಾರ್ಟ್ ಟಾಸ್ ಬತ್ ಕಿತ್ತಾಗಿದೆ. Not out ಶಾರ್ಟ್.
ಏ ವಿಕೆಟ್ ಕೊಡ್ಬೇಡ ನೀನ. ಅದೇ ಲೇ ಅವ ಇವ ಕ್ರೇಜಿ ನೀನ.
ಅಣ್ಣ ಇಲ್ಲಿ ಹೊಡಿಕೊಳ್ಳೆ ಅವನಲ್ಲಿ ನಿಲ್ಸುತ್ತ.
ಸೂಪರ್ ಸೂಪರ್ ಲೇ ನೀನ್ ಮನೀಶ್ ಪಾಂಡೆ. ಅವ ತಮಾಷೆ ಮಾಡೋದು ಮಾರೇ,
ಇದೆಂತ ಗಡ ಈಗ ಸಿಂಗಲ್ ಮಾಡಿದೆ, ಈಗ ನೀವು ಆಡಿಲ್ಲ ಅಂದ್ರೆ
ಅವ ತಮಾಷೆ ಮಾಡಿ ನೀವು
ಕರೆಕ್ಟ್ ವಿಡಿಯೋ ಮಾಡಿ ಈಗ ನನ್ನ ಮಗನ ಮರಿದಿರಿ ಇಲ್ಲಿ.
ತಮಾಷೆ ಮಾಡಿ ಸೀರಿಯಸ್ ಸಿಂಗಲ್ ಮಾಡ್ನಲ್ಲ ಮಾರಿ.
ವಿಶಾಲ್ ಮಗನಿಂದ ಇಲ್ಲ ಇದ್ದ ಮರೆ.
ಅಬ್ಬಾ ಅಣ್ಣ ಯಾವ್ರೇ ಶಾರ್ಟ್ ಬಿಡ ಬಿಡ ಓಡಬೇಡ.
ಯಬ್ಬ ಮರೀದಿ ಉಳ್ಸ್ಕೊಂಡ ಗಡ. ಶಾರ್ಟ್ ಹ್ಯೂಜ್ ಸಿಕ್ಸ್
ಸಿಕ್ಸಪ್ಪ ಅದು ಯಾರಿಗಿತ್ತ?
ಎಂತ ಗಡ ಸುಮ್ಮ ಲಾಸ್ಟಿಗೆ ಹೊಡ್ದ ಗಡ, ಎದಿ ನೀಗ್ಸಿ ಹೊಡ್ದ.
ಎಷ್ಟಾಯ್ತು ಎಷ್ಟಾಯ್ತು? ತೊಂಬತ್
ತೊಂಬತ್ತ
ತೊಂಬತ್ತಾರು ಟಾರ್ಗೆಟ್.
ತೊಂಬತ್ತಾರು ವಿಶಾಲ ತೊಂಬತ್ತಾರು
ನೀವು ಹಾಕುದು ಇಲ್ಲೇ ನಮ್ ಗಡ್ಡ. ಅಕ್ಕ ಅಕ್ಕ ಹೇಳ ವಿಶಾಲ್ ವಿಕೆಟ್ ಒಂದ್ ತೆಗಿ.
Zero point five.
ಏ ವಿಶಾಲ್ ಒಳ್ಳೆ ಬಾಲ್.
ಏ ಇದು ಎಂತ ಗಡ ಇದೆ, ಹೇಳ್ದಂಗೆ ಮಾಡ್ದೆ ಗಡ. ಈ ನಮ್ನಿ ಇಲ್ಲ ಅಂದ ಕಿರಣ್ಣ.
ಇಪ್ಪತ್ತು ನೂರ ಅವ್ರ
ಏ ಇದು ಯಾರು ಗಡ ಇದ ವಿಡಿಯೋ ಮಾಡಿತ್ತಂದು ಮಾಡಿದ್ನ ಅಂತ ಗಡ ಇವ ಸಚಿನ ಮುಖ ದೊಡ್ಡ. ಓಕೆ ಅದು ಡ್ರಾಪ್ ಆಯ್ತು. ಶಾರ್ಟ ಶಾರ್ಟ ಫೋರ್. ಏ ಇದು ಎಂತ ಗಡ, ಇದು ಆಪದಲ್ಲ ಗಡ. ವಾ ಇದು ಕ್ಯಾಚ್ ಆಯ್ತು. ಹಾ ಚಿಕ್ ಗಡ ಪುಟ್ಟದ ಶಾರ್ಟ್. ಹೋಗ ಈ ತರ ಸಿಕ್ಸ್ ಹೊಡೆದು ಬೇಡ ಅಂತ ಗಡ ಮಾಡುದೆ ಸಚಿನ. ಇವತ್ತು ಮಾಡಿ ಬಿಸಾಡಿ ಬಿಟ್ರಲ್ಲ ಗಡ.
ಈಗ ಅರವತ್ತು ಕರೆಕ್ಟ್.
ಹಾ ಓಕೆ ಹಾ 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 ಅಲ್ಲ ಅಲ್ಲೊಂದು ಅಲ್ಲಿಂದ ಬರ್ತಿತ್ತ ಎಲ್ಲ ಬಂದು ಒಂದೊಂದು ವಾಯ್ಸ್.
ವೈಡ್ ಸಿಕ್ಸ್ ಹೋತಲ್ಲ.
ಮ್ಯಾಚ್ ಸ್ಥಗಿತ ಆಗಿದೆ.
ಒಟ್ಟು ಅರವತ್ತಂದ್ರೆ ಹೆಂಗ? ಅರವತ್ತು ಹೆಂಗ? ಒಟ್ಟು ಅರವತ್ತೊಂಬ. ಮಗ, ಸ್ಕೋರ್ ಗೊತ್ತಿಪ್ಪನ ಹೇಳಿ ಮಗ.
ಆಗ ತೊಂಬತ್ನಾಲ್ಕು ಎಷ್ಟು ಟಾರ್ಗೆಟ್. ಈಗ ಇದೆಂತ ಕಡೆ ಇದು ಇದು ರ್ಯಾಶಿ ಏರ್ಗಡೆ ಇವರಿಬ್ರು. ಏ ಹಂಡ್ರೆಡ್ ಮಾಡ್ತೀರಿ ಅಂತ ನಾನು ಇಬ್ರು ಹೊಟ್ಟೆ ಕಂಡೆ. ಯಾ ಜಿಮ್ಮರ್ ಸಚಿ ಕ್ಲೀನ್ ಔಟ್ ಬ್ಯಾಟ್ ಬಿಟ್ಟು ಮತ್ತೆ ಕಂಡಗ ಅವನಿಗೆ ಗೊತ್ತಾಯ್ತು. ಆರು ಒಳ್ಳೆ ಆಡಿದ ನಮ್ಮ ಸಚಿನ್ ಅವರು ಅತ್ಯುತ್ತಮ
ತಮಾಷೆ ಊಟಗಂದ ನೀನ.
ರಿಯಲ್ ಔಟ್ ಅನ್ನ.
ಶಾಟ್ ಅಬಿ.
ಅಯ್ಯೋ ವಾಪಸ್. ಹಾ ಸಿಕ್ಸ್. ಹಾ ಓಕೆ, ಈಗ ಎಲ್ಲಾರು ವಿಕೆಟ್ ವೈಕ.
ಊದುಗಳ ಸಿಕ್ಸ್ಗಳ. ಈಗ ಇದಂತೂ ವಿಡಿಯೋ ವಿಡಿಯೋ ಇದು ವಿಡಿಯೋದಿಂದ ಡಿಲೀಟ್
ಎಂತ ಸಿಕ್ಸ್ ಅನ್ನ ಇದ?
ಇದು ಯಾವ ಸಿಕ್ಸ್ ಹೇಳನ್ಗೆ ಈಗ?
ಆಪ್, ಇದು ವಿಡಿಯೋದಿಂದ ಡಿಲೀಟ್ ಹಾಕಿಲ್ಲ ಹೇಳಿದಿ. ಏ ಹನ್ನೆರಡು ಬಾಲಿ ಹದಿನಾರು ರನ್ ಹೊಡಿನೇ ಬಿಡು. ಏ ಶಶಾ
ಆ ಹರೀಶ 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 ಯಾ ಬಟ್ಟೆ ಹೇಳಿ ಅದ್ನ ಇವ.
ಬಿಡು.
ಏ ಆ ಮಕ್ಕಳ ಹಳ್ಳಿ ಮೇರೆ ಹೋಗತ್ತಂತೆ ಕೂಗು. ಏ ಆಡೆ ಮಗ ಆಡ ಆಡ. ಏ ನೀ ನೀ ಕೂಗುವ ಆ ಮಕ್ಕಳ ಆಡ್ಲೆ.
ಕೋರಿ ತಾಡ ಬಿಡು ಬಿಡು.
ಇದು ಕುಟ್ಟಿಂಗ್ ಇದೆ ತಾಲಿ ಮುಗಿಸಿ ಕೊಟ್ಟ ಗಡ.
ತೊಂಬತ್ತ ಏಳು ಶಾಟ್ ಅಭಿಷೇಕ್.
ವಾ ಫೈನಲಿ ಅಭಿಷೇಕ್ ಅವರು ಹೊಡೆದಿದ್ದಾರೆ ಸಿಕ್ಸ್. ಅಭಿಜೀತ ಅಭಿಷೇಕ್ ಬೇಡ್ದ ಅಭಿಜೀತ್.
ಅದೇ ಅದ ಗುರುವನ
ವಾ ನೂರ್ ಮೇಲೆ ದಾಟಿ ಹೋಯ್ತು. ಇನ್ನಿತ್ತು ಬೋಲ
ಇನ್ನು ಇತ್ತಣ್ಣ.
ಅಭಿರಾಶದ ಗಡ.
ಸುಮಾ ಸ್ಕೋರ್ ಗೊತ್ತಿದ್ರೆ ಸುಮ್ಮನೆ ಹೊಡಿತಾ ಆ ಮಕ್ಳ ಹತ್ರ ಕೇಳ್ಬೇಕು. ಸ್ಕೋರ್ ಎಷ್ಟು ಮಗ? ಮೂರೊಂಬತ್ತ.
ನೂರ ಒಂಬತ್ತಣ್ಣ. ಬೌಲಿಂಗ್ ಹೆಂಗ ಇದ್ದ? ಸೂಪರ್ ಅದೇ ವಿನ್ ಆಯ್ತಲ್ಲ. ಆ ಎಂತ ಅವ್ರಿಗೆ ಮನಿ ಒಬ್ರು ರೆಡಿ ಗಡ ಆ ಟೀಮ್ ಎಲ್ಲ ಗಡ. ಫೈನಲಿ ಒಂದು ಸಿಕ್ಸ್ ಹೊಡೆದ ಗಡ. ಜನಗಳಕ್ಕೆ ಬದಿ ಇಲ್ಲಿ ಕ್ರಿಕೆಟ್ ಟೈಮ್ ಆಯ್ತು. ಈಗ ಮನೆಗೆ. ನಿಮಗೆಲ್ಲರೂ ಈ ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಟಾಟಾ ಬಾಯ್ ಬಾ. ಶೇರ್ ಮಾಡಿ.